ಇವರು dk shivakumar ಸಾಹೇಬ್ರೆ, ನೋಡಿ ಸರ್, ನಿಮ್ಮ ರೋಡು ನಮ್ಮ ರೋಡುಗಳನ್ನೆಲ್ಲ ಸರಿ ಮಾಡಿಕೊಡಿ. ಯಾಕಂದರೆ ನಾವು ಸಂಪಾದನೆ ಮಾಡಿರೋದು ನಮ್ಮ ಮಕ್ಕಳನ್ನ ಓದ್ಸೋಕ್ಕಾಗಲ್ಲ ಸರ್.
ರಸ್ತೆಯ ಪರಿಸ್ಥಿತಿ ನೋಡಿ ಆಟೋದು ನಟ್ಟು ಬೋಲ್ಟ್ ಆಗಾಗ ಟೈಟ್ ಮಾಡಬೇಕು ಅಂತ ಹೇಳ್ತೀವಿ.
ಖಂಡಿತವಾಗ್ಲೂ ಕರೆಕ್ಟ್ ಮಾಡಲೇಬೇಕು.
ಅವರು ಯಾರು ಬ ನಟ್ಟು ಬೋಲ್ಟ್ ಟೈಟ್ ಮಾಡ್ತಾರೋ ಗೊತ್ತಿಲ್ಲ ಸರ್. ಅಲ್ಲಿ ನಮ್ಮ ನಮ್ಮನ್ನು ಆರಾಮಾಗಿ ಜೀವನ ಮಾಡೋಕ್ಕೆ ಬಿಡಲಿ ಸರ್ ರೋಡಲ್ಲಿ.
siddaramaiah ಸರ್ಕಾರ ಬಂದಮೇಲೆ ದರ್ದಿರ ಹತ್ಕೊಂಡು ಕೂತಿದೆ ಎಲ್ಲರಿಗೂ.
ಒಟ್ಟಲ್ಲಿ ಹಿಂದೆ ಬರೋನು ಹಾರನ್ ಮಾಡಿ ಸಾಯ್ತಾ ಇರ್ತಾರೆ. ದೊಡ್ಡ ದೊಡ್ಡ ಗಾಡಿಗಳು ಬರ್ತವೆ, ಅವ್ರಿಗೂ ನಮಗೂ ಭಾಳ ಡಿ ವ್ಯತ್ಯಾಸ ಇದೆ ಸರ್. ಇನ್ನೂ ಹತ್ತು ಜನ್ಮ ಎತ್ತಿದ್ರು ಬ್ಯಾ ಬ್ರ್ಯಾಂಡ್ ಬೆಂಗಳೂರು ಮಾಡೋಕ್ಕಾಗಲ್ಲ ಇವ್ರಿಗೆ ಗೌರ್ಮೆಂಟ್ಗಳ ಕೈಲಿ. siddaramaiah ಅವರಿಗೆ ನಮ್ಮ ಕಡೆಯಿಂದ ಒಂದು ಧಿಕ್ಕಾರ ಇರಲಿ. ಜಡೇಸ್ವಾಮಿ ಅಂತ.
ಒಂದು ಕೈಯಲ್ಲಿ ಸ್ಪಾನರ್ ಎಲ್ಲ ಇಟ್ಕೊಂಡು ಇಟ್ಕೊಂಡಿದ್ದೀರಿ.
ಹ್ಞೂ
ನಮ್ಮ ರಾಜ್ಯದ ಡಿ ಸಿ ಎಂ ಅವರು ಹೇಳಿದ್ದಾರೆ ನಟ್ಟು ಬೋಲ್ಟ್ ಎಲ್ಲ ಟೈಟ್ ಮಾಡಬೇಕು ಅಂತೇಳಿ.
ಹಾಂ,
ರಸ್ತೆ ಎಲ್ಲ ಹೇಗಿದೆ ಸರ್?
ರೋಡ್ಗಳು ಈಗ ಕೇಳೋಕ್ಕೆ ಹೋಗ್ಬೇಡಿ ಸರ್ ದಯವಿಟ್ಟು. ಯಾಕಂದರೆ ಅಂಥ ಪರಿಸ್ಥಿತಿ ಬಂದುಬಿಟ್ಟಿದ್ದಾವೆ ರೋಡ್ಗಳಿಗೆಲ್ಲ, ಯಾರೂ ರೆಡಿ ಮಾಡೋರೇ ಇಲ್ಲ. ಪಿ ಡಬ್ಲ್ಯೂ ಡಿ ಅಂತೂ ಎಲ್ಲಿದೆ ಗೊತ್ತಿಲ್ಲ ನಮಗೆ. ಯಾರು ಇವರು dk shivakumar ಸಾಹೇಬ್ರೆ, ನೋಡಿ ಸರ್, ನಿಮ್ಮ ರೋಡು ನಮ್ಮ ರೋಡುಗಳನ್ನೆಲ್ಲ ಸರಿ ಮಾಡಿಕೊಡಿ. ಯಾಕಂದರೆ ನಾವು ಸಂಪಾದನೆ ಮಾಡಿರೋದು ನಮ್ಮ ಮಕ್ಕಳನ್ನ ಓದ್ಸೋಕ್ಕಾಗಲ್ಲ ಸರ್. ನಾವು ಗಾಡಿ ರಿಪೇರಿ ಏನು ಮಾಡಿಸೋದು, ಊಟ ಏನು ಮಾಡೋದು, ಮನೆಗೆ ಬಾಡಿಗೆ ಕಟ್ಟ ಏನು ಕಟ್ಟೋದು, ಇಷ್ಟೆಲ್ಲ ಪ್ರಾಬ್ಲಮ್ ಇದೆ. ನಮ್ಮ ಸಾ ನಮ್ಮ ಪ್ರಾಬ್ಲಮ್ನು ಅರ್ಥ ಮಾಡ್ಕೊಳ್ಳಿ
ಆದರೆ ಸರ್, ಆದರೆ ಹೇಳಿದ್ರು ಎಲೆಕ್ಷನ್ ಟೈಮಲ್ಲಿ ಯಾವುದೇ ಟೆನ್ಷನ್ ಇಲ್ಲ, ಹತ್ತು ಕೆ ಜಿ ಅಕ್ಕಿ ಕೊಡ್ತೇವೆ, ಇನ್ನೂರು ಯೂನಿಟ್ ಕರೆಂಟ್ ಕೊಡ್ತೇವೆ,
ಸರ್. ಅವ್ರ ಅಕ್ಕಿ ಬೇಡ ಸರ್ ನಮಗೆ, ಅಕ್ಕಿ ಬೇಡ, ಕರೆಂಟ್ ಬೇಡ, ನೀರು ಬೇಡ, ಒಟ್ಟಲ್ಲಿ ಫ್ರೀ ಏನೂ ಬೇಡ ಸರ್ ನಮಗೆ.
ದುಡ್ಡು ತಿಂತೇವೆ ಅಂತ ಹೇಳ್ತೀರಿ ಸರ್.
ಹೌದು, ನಾವು ಕಷ್ಟಪಟ್ಟು ದುಡಿತೀವಿ ಸರ್.
ಈಗ ನಾವು ಈ ಕಡೆ ಬರಬೇಕಾದ್ರೆ ಸ್ಪಾನರ್ ಇಟ್ಕೊಂಡಿದ್ರಿ
ಹಾಂ ಸರ್, ಆದಷ್ಟು ನೀವು ರ್ಯಾಪಿಡೋ ಬೈಕ್ನ ಸ್ಟಾಪ್ ಮಾಡಿ ಸರ್ ದಯವಿಟ್ಟು.
ಅಲ್ಲ ಸರ್, ಈ ಕಡೆ ಬರಬೇಕಾದ್ರೆ ಸ್ಪಾನರ್ ಇಟ್ಕೊಂಡಿದ್ರಿ.
ಹಾಂ ಸರ್,
ನಮ್ಮ ಡಿ ಸಿ ಎಂ ಅವ್ರು ಹೇಳಿದ್ರು ನಟ್ಟು ಬೋಲ್ಟ್ ಎಲ್ಲ ಟೈಟ್ ಮಾಡಬೇಕು ಅಂತೇಳಿ.
ಹಾಂ ಸರ್.
ಏನು ಟೈಟ್ ಮಾಡ್ತಿದ್ರ ರಸ್ತೆಯ ಪರಿಸ್ಥಿತಿ ನೋಡಿ,
ಅವರು ಯಾರು ಬ ನಟ್ಟು ಬೋಲ್ಟ್ ಟೈಟ್ ಮಾಡ್ತಾರೋ ಗೊತ್ತಿಲ್ಲ ಸರ್. ಒಟ್ಟಲ್ಲಿ ನಮ್ಮ ನಮ್ಮನ್ನು ಆರಾಮಾಗಿ ಜೀವನ ಮಾಡೋಕ್ಕೆ ಬಿಡಲಿ ಸರ್ ರೋಡಲ್ಲಿ. ಸರ್, ಎಲ್ಲಿ ನೋಡಿದ್ರೂ ಹಳ್ಳ ಗುಂಡಿಗಳು, ಅದನ್ನ ರಿಪೇರಿ ಮಾಡೋಂಗೆ ಇಲ್ಲ.
ಎಲ್ಲಿ ಯಾವ ರಸ್ತೆ.
ಎಲ್ಲಿ ಎಲ್ಲಿ ಹಳ್ಳ ಇರುತ್ತೋ ಎಲ್ಲಿ ಗುಂಡಿ ಇರುತ್ತೋ ಗೊತ್ತಿರಲ್ಲ. ಒಟ್ಟಲ್ಲಿ ಹಿಂದೆ ಬರೋನು ಹಾರನ್ ಮಾಡಿ ಸಾಯ್ತಾ ಇರ್ತಾರೆ. ದೊಡ್ಡ ದೊಡ್ಡ ಗಾಡಿಗಳು ಬರ್ತವೆ, ಅವ್ರಿಗೂ ನಮಗೂ ಭಾಳ ಡಿ ವ್ಯತ್ಯಾಸ ಇದೆ ಸರ್. ನಮ್ಮ ಗಾಡಿಗೂ ಆ ಗಾಡಿಗೂ ಭಾಳ ಡಿಫ್ರೆನ್ಸ್ ಇದೆ. ಅದನ್ನು ಯಾ ಅದನ್ನ ಯಾರೂ ಕೇಳೋದು ಇಲ್ಲ. ಯಾಕಂದರೆ ನಾವು ಸಡನ್ಲಿ ರೈಟ್ ಹಿಡಿಬೇಕಾಗುತ್ತೆ, ರೋಡು ಸರಿ ಇರಲ್ಲ ಲೆಫ್ಟ್ ಸೈಡಲ್ಲಿ. ಅವನು ಹಿಂದೆ ಹಿಂದೆ ಬಂದು ಅವ್ನು ಗಲಾಟೆ ಮಾಡ್ತಾನೆ. ನಮ್ಮನ್ನು ಕೇಳೋರು ಯಾರು ಸರ್ ನಮ್ಮ ಕಷ್ಟನ?
ಇನ್ನೊಂದು ಕಡೆ ಟ್ರಾಫಿಕ್ ಪ್ರಾಬ್ಲಮ್ಮು.
ಹೌದು ಹೌದು ಸರ್, ವಿಪರೀತ ಟ್ರಾಫಿಕ್ ಪ್ರಾಬ್ಲಮ್. ಅದನ್ನು
ಈಗ ಈ ಥರ ಇದ್ದರೆ ಬ್ರ್ಯಾಂಡ್ ಬೆಂಗಳೂರು ಆಗುತ್ತಾ?
ಸಾಧ್ಯ ಇಲ್ಲ ಸರ್. ಇನ್ನೂ ಹತ್ತು ಜನ್ಮ ಎತ್ತಿದ್ರು ಬ್ಯಾ ಬ್ರ್ಯಾಂಡ್ ಬೆಂಗಳೂರು ಮಾಡೋಕ್ಕಾಗಲ್ಲ ಇವ್ರಿಗೆ ಗೌರ್ಮೆಂಟ್ಗಳ ಕೈಲಿ. ಸುಮ್ಮನೆ ಹೇಳಿಕೆ ಕೊಡ್ತಾರೆ ಅಷ್ಟೇ, ಬಟ್ ಯಾರೂ ಅದನ್ನ ಸರಿ ಮಾಡಲ್ಲ ಸರ್.
ಸರಿ ಮಾಡಲ್ಲ ಅಂತ ಹೇಳ್ತೀರಿ ಸರ್.
ಹೌದು. ಹಾಂ
ಇನ್ನೊಂದು ಕಡೆ ಕೇಳೋದಾದ್ರೆ ಗ್ಯಾರಂಟಿ ಯೋಜನೆ ಎಲ್ಲ ಕೊಟ್ಟರು, ಒಂದು ಕಡೆಯಿಂದ ಹೆಲ್ಪ್ ಆಯ್ತಾ ಅಥವಾ ನಮ್ಮ ಮೇಲೆ ಹೊರೆ ಬಿದ್ದು ಅಂತ ಆಯ್ತಾ?
ಹಾಂ ಸರ್.
ಯಾಕಂತ ಹೇಳಿ ಬೆಲೆ ಏರಿಕೆ ಮೇಲೆ
ಸರ್, ಒಂದು ಒಂದನ್ನು ಕೊಟ್ಟು ಒಂದು ಕೈಲಿ ಕೊಟ್ಟು ಒಂದು ಇನ್ನೊಂದು ಕೈಲಿ ಕಿತ್ಕೊತಾರೆ ಅಷ್ಟೇ ಸರ್ಕಾರದವರು. ಈಗ ನೋಡಿ, ಕುಡುಕ್ರ ಮೇಲೆ ಹಾಕಿದರು, ಎಷ್ಟೋ ದುಡ್ಡು ಹಾಕಿದರು. ಆಮೇಲೆ ಪಾರ್ಟ್ಸ್ ಐಟಮ್ ಅಂತೂ ಕೇಳಂಗೆ ಇದು ಗಾಡಿ ವೆಹಿಕಲ್ಸ್ ಪಾರ್ಟ್ಸ್ಗಳು ಮಾತಾಡ್ಸೋಕ್ಕೆ ಆಗಲ್ಲ.
ಬಾಯಿ ಬಸ್ಟ್ ಬಂದಷ್ಟು ರೇಟುಗಳು.
ಸರ್, ಈಗ ಅಧಿಕಾರಕ್ಕೆ ಬಂದ ತಕ್ಷಣ ಹಾಲಿನ ಮೇಲೆ ಎರಡು ರೂಪಾಯಿ ಜಾಸ್ತಿ ಮಾಡಿದರು, ಈಗ ಐದು ರೂಪಾಯಿ ಜಾಸ್ತಿ ಮಾಡಿದರು.
ಹಾಂ ಸರ್, ಹೌದು
ಹಾಲಿನ ಮೇಲೆ ರೇಟ್ ಜಾಸ್ತಿ ಆಯಿತು, ಅಡುಗೆ ಎಣ್ಣೆ ಮೇಲೆ ರೇಟ್ ಜಾಸ್ತಿ ಆಯಿತು, ಹಾಲು ಹಾಲಿಂದ ಹಿಡಿದು ಆಲ್ಕೋಹಾಲ್ ತನಕ ಎಲ್ಲ ರೇಟ್ ಜಾಸ್ತಿ ಆಗಿದೆ.
ಹೌದು ಹೌದು ಹೌದು, ಪ್ರತಿಯೊಂದು ಜಾಸ್ತಿ ಆಗಿದೆ ಸರ್. ಒಟ್ಟಲ್ಲಿ ಜೀವನ ಮಾಡೋದು ತುಂಬ ಕಷ್ಟ ಬೆಂಗಳೂರಲ್ಲಿ.
ದುಬಾರಿ ದುನಿಯಾ ಅಂತ ಹೇಳ್ತಾರೆ.
ಹೌದು ಹೌದೌದು, ಬೆಂಗಳೂರಲ್ಲಿ ಜೀವನ ಮಾಡೋದು ತುಂಬ ಕಷ್ಟನೇ. ಈ ರೇಟುಗಳಲ್ಲಿ ಜನ ಬದುಕೋಕ್ಕಾಗಲ್ಲ ಸರ್.
ಏನು ಹೇಳ್ತೀರಿ siddaramaiah ಅವರಿಗೆ?
siddaramaiah ಅವರಿಗೆ ನಮ್ಮ ಕಡೆಯಿಂದ ಒಂದು ಧಿಕ್ಕಾರ ಇರಲಿ ಸರ್. ಮೋದಿಯವ್ರ ಬಗ್ಗೆ ನಾನು ಏನು ಮಾತಾಡಲ್ಲ, ಯಾಕಂದರೆ ಅವ್ರು ಒಳ್ಳೆ ಕೆಲಸ ಮಾಡ್ತಾರೆ. ಅದರಂತೆ ಇಲ್ಲಿರೋ ಬಿ ಜೆ ಪಿಯವರು ಒಳ್ಳೆ ಕೆಲಸ ಮಾಡಿಕೊಡ್ಲಿ ಅಷ್ಟೇ ನಾನು ಕೇಳ್ಕೊಡೋ ಕೇಳ್ಕೊಳ್ಳೋದು. ಬಿ ಜೆ ಪಿಯವ್ರು ಡೆಫಿನೆಟಾಗಿ ಒಳ್ಳೆ ಕೆ ಇವ್ರ ಕಿತ್ತಾಟಗಳು ಬಿಟ್ಟು ಒಳ್ಳೆ ಕೆಲಸ ಮಾಡ್ಕೊಂಡು ಹೋದರೆ ಜನ ನಿಮ್ಮನ್ನು ನಂಬ್ತಾರೆ, ಓಟ್ ಹಾಕ್ತಾರೆ. ನೀವು ಬರೀ ಕಾಂಗ್ರೆಸ್ನವ್ರು ಏನಕ್ಕೆ ಬಂದ್ರಂತ ನೀವು ಅರ್ಥ ಮಾಡ್ಕೋಬೇಕು
ಸರ್, ಮೋದಿ ಅವರ ಅಭಿವೃದ್ಧಿ ಕೆಲಸ ಹೇಳ ಬಗ್ಗೆ ಹೇಳೋದಾದ್ರೆ?
ಸರ್. ಅವರು ಇರೋವರೆಗೂ ಒಳ್ಳೆ ಕೆಲಸನೇ ಮಾಡ್ತಾರೆ.
ಸರ್ ನಮಸ್ತೆ, ನಿಮ್ಮ ಹೆಸರು?
ಸೋಮಶೇಖರ್ ಅಂತ.
ನೀವು ಆಟೋ ಡ್ರೈವರ್ ಆಗಿ ಬೆಂಗಳೂರಲ್ಲಿ ಎಲ್ಲ ಕಡೆ ಓಡಾಡ್ತಿರ್ತೀರಿ.
ಹೌದು
ಈಗ ರಸ್ತೆ ಎಲ್ಲ ಯಾವ ಥರ ಇದೆ
ಸರ್, ತುಂಬ ವರ್ಸ್ಟಿದೆ. ಯಾಕೆ ಅಂತಂದರೆ ಏನೇ ಹೇಳಿ ರಸ್ತೆಗಳು ಚೆನ್ನಾಗಿದ್ರೆ ಮಾತ್ರನೇ. ಏನೋ ಈಗ ಒಂದು ರೂಪಾಯಿ ಸಂಪಾದನೆ ಮಾಡೋದಕ್ಕೆ ಐವತ್ತು ರೂಪಾಯಿನೇ ನಾವು ಪೆಟ್ರೋಲ್ಗೆ ಹಾಕ್ತಾಯಿದ್ದೀವಿ, ಗಾಡಿ ಖರ್ಚಿಗೆ ಮತ್ತು ಇದು ಪೆಟ್ರೋಲ್ಗೆ ಎರಡಕ್ಕೂ. ರಸ್ತೆ ಚೆನ್ನಾಗಿದ್ರೆ ಅದೇ ಎಪ್ಪತ್ತು ಇಪ್ಪತ್ತೈದು ಪೈಸೆ ಕಟ್ಟಿದ್ರು ಒಂದು ರೂಪಾಯಲ್ಲಿ ಎಪ್ಪತ್ತೈದು ಪೈಸೆ ಉಳಿಯುತ್ತೆ ಅನ್ನೋ.
ಈಗ ರಸ್ತೆಯ ಪರಿಸ್ಥಿತಿ ನೋಡಿ ಆಟೋದು ನಟ್ಟು ಬೋಲ್ಟ್ ಆಗಾಗ ಟೈಟ್ ಮಾಡಬೇಕು ಅಂತ ಹೇಳ್ತೀರಿ.
ಖಂಡಿತವಾಗ್ಲೂ ರೇಟ್ ಮಾಡಲೇಬೇಕು ಸರ್.
ಈಗ ಡಿ ಕೆ ಶಿವಕುಮಾರ್ ಅವರು ಹೇಳ್ತಾರೆ ಬ್ರ್ಯಾಂಡ್ ಬೆಂಗಳೂರು ಅಂತೇಳಿ,
ಸರ್, ಅವರು ಈಗ ಅವ್ರ ಬಗ್ಗೆ ಮಾತಾಡೋಷ್ಟು ಚಿಕ್ಕೋರಲ್ಲ, ದೊಡ್ಡೋರಲ್ಲ, ಚಿಕ್ಕೋರಾದ್ರೂ ಅವರು ಈಗ ಬ್ರ್ಯಾಂಡ್ ಬೆಂಗಳೂರು ಮಾಡ್ತಾರೆ. ಮೊದಲು ನಮ್ಗೆ ರಸ್ತೆ ಒಂದು ಮಾಡಿಕೊಟ್ರೆ ನೀಟಾಗೆ ನಮಗೆ ಅದೇ ಒಳ್ಳೆಯದಾಗುತ್ತೆ ಅಂತ ಖಂಡಿತವಾಗ್ಲೂ.
ಅದೇ ಒಳ್ಳೇದಾಗುತ್ತೆ ಅಂತ ಹೇಳ್ತೀರಿ. ಸರ್, ಈಗ ಆಟೋ ಡ್ರೈವರ್ಸ್ ಹತ್ರ ಕೇಳಿದರೆ ರ್ಯಾಪಿಡೋ ಪ್ರಾಬ್ಲಮ್ ಹೇಳ್ತಾರೆ, ಟೂ ವೀಲರ್ಸ್ ವೈಟ್ ಬೋರ್ಡ್ ಎಲ್ಲ ಬಾಡಿಗೆ ಹೊಡಿತಾರೆ ಅಂತೇಳಿ, ನಿಮ್ಮ ಅಭಿಪ್ರಾಯ ಸರ್?
ಹೌದು ಹೌದು ಹೌದು, ಖಂಡಿತವಾಗ್ಲೂ ಈಗ ನಮ್ಗೆ ಪ್ರಾಬ್ಲಮ್ ಆಗಿರೋದು ಟೂ ವೀಲರ್ಗಳಿಂದ. ಏಕೆ ಅಂತಂದರೆ ಈಗ ಆಟೋಗಳು ನೋಡಿ, ಈಗ ನೀವೇ ನೋಡಿ ಅರ್ಧ ಗಂಟೆ ಆಯ್ತು ನಾವು ಬಂದು ನಿಂತ್ಕೊಂಡು, ಒಂದು ಬಾಡಿಗೆ ಇಲ್ಲ. ಏಕೆಂದರೆ ಹೊರ್ಗಡೆಯಿಂದ ಬಂದಿರೋ ಜನ ಎಲ್ಲ ಈಗ ಊಬರು ರ್ಯಾಪಿಡೋ ಅಂದ್ಕೊಂಡು ಮಾಡ್ತಾಯಿದ್ದಾರೆ ಆ ಬೈಕಲ್ಲಿ. ಈಗ ನಮಗೆ ಬೈಕಲ್ಲಿ ಒಂದೇ ಇರೋದು ರೂಟ್, ನಮಗೆ ಆಟೋ ಮಾತ್ರ ಓಡಿಸ್ಬೇಕು. ಬೇರೆ ಲಗೇಜ್ ಹಾಕಿದ್ರೆ ಪೊಲೀಸ್ನವ್ರು ಹಿಡೀತಾರೆ, ಮತ್ತು ಪ್ರಾಬ್ಲಮ್ಗಳಿದೆ ತುಂಬ. ಹೇಳ್ಕೊಳ್ಳೋಂಗಿಲ್ಲ, ಬಿಡೋಂಗಿಲ್ಲ. ಹೇಳ್ಕೊಂಡ್ರೆ ಆಟೋದವ್ರು ಸರಿ ಇಲ್ಲ ಅಂತಾರೆ, ಹೇಳ್ಕೊಳ್ಳಿಲ್ಲ ಅಂತಂದರೆ ನಮ್ಮ ಪ್ರಾಬ್ಲಮ್ ನಮಗೆ ಅರ್ಥ ಆಗಬೇಕು.
ಸರ್, ಈಗ ನೋಡಿದ್ರೆ ಆಟೋದವರಿಗೆ ಯೂನಿಫಾರ್ಮ್ ಆಗಬೇಕು, ಮೀಟರ್ ಪಾಸಿಂಗ್ ಆಗಬೇಕು, ಎಫ್ ಸಿ ಆಗಬೇಕು, ಎಲ್ಲ ಆಗಬೇಕು.
ಹೌದು ಹೌದು.
ಟೂ ವೀಲರ್ಗೆ ಅದೆಲ್ಲ ಇದೆಯಾ
ಈಗ ನೋಡಿ, ವೈಟ್ ಬೋರ್ಡ್ಗೆ ಟೂ ವೀಲರ್ಗೆ ಬರೀ ಲೈಫ್ ಲಾ ಲೈಫ್ ಲಾಂಗ್ ಪರ್ಮನೆಂಟ್ ಇರುತ್ತೆ. ನಮಗೆ ವರ್ಷ ವರ್ಷ ಕಟ್ಟಬೇಕು. ನಮ್ಗೆ ವರ್ಷಕ್ಕೆ ಒಂದು ಸಲ ಪರ್ಮನೆಂಟ್ ರಿನ್ಯೂವಲ್ ಮಾಡಬೇಕು, ಮತ್ತು ರೋಡ್ ಟ್ಯಾಕ್ಸು ಅವು ಇವು ಒಂದು ಸಣ್ಣ ಪುಟ್ಟ ಇದ್ದೇ ಇರ್ತವೆ. ಈ ಬೈಕ್ನವ್ರಿಗೆ ಏನಪ್ಪ ಅಂತಂದರೆ ಒಂದು ಇನ್ಸೂರೆನ್ಸ್ ಕಟ್ಟಿದ್ರೆ ಒಂದು ಮತ್ತು ಎಮಿಷನ್ ಒಂದು ಮಾಡಿಸ್ಕೊಂಡ್ರೆ ಸಾಕು. ನಮಗಾದರೆ ಪ್ರತಿಯೊಂದಕ್ಕೂ ಟ್ಯಾಕ್ಸ್ ಮಾಡಿಕೊಂಡು ಇನ್ಸೂರೆನ್ಸ್ ಬಂದು ಐದುವರೆ ಸಾವಿರ ಆರು ಸಾವಿರ ಇನ್ಸೂರೆನ್ಸ್ ಕಟ್ತೀವಿ. ಬೈಕ್ಗೆ ಐನೂರು ರೂಪಾಯಿ ಇನ್ಸೂರೆನ್ಸ್ ಕಟ್ಟಿದ್ರೆ ಆರಾಮಾಗಿ ಓಡಿಸ್ತಾರೆ. ಈಗ ನಮ್ಗಿಂತ ಜಾಸ್ತಿ ದುಡಿತಾ ಇರೋರೇ ಬೈಕ್ನವರು. ಅವರಿಂದ ಅವರು ಅನ್ನೋದ್ಕಿಂತ ಅವರು ಜೀವನ ಮಾಡೋಕ್ಕೆ ಬಂದಿದ್ದಾರೆ, ಇಲ್ಲ ಅಂತ ಹೇಳಲ್ಲ. ಆದರೆ ಬೇರೆ ಥರ ಕೆಲಸಗಳಿದೆಯಲ್ಲ, ಅದನ್ನೇ ಸರ್ಕಾರ ಆಲ್ಟ್ರೇಟ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ.
ಸರ್? ಕೊನೆಯದಾಗಿ ಸರ್ಕಾರಕ್ಕೆ ಏನು ಹೇಳ್ತೀರಿ ನಿಮ್ಮ ಅಭಿಪ್ರಾಯ?
ಆಟೋದವ್ರಿಗೆ ಒಳ್ಳೆ ಸಪೋರ್ಟ್ ಮಾಡಿ, ಮತ್ತು ಮೀಟ್ರ್ ಚಾರ್ಜಸ್ ಜಾಸ್ತಿ ಮಾಡಿ, ಹಾಗೆ ರೋಡುಗಳನ್ನು ಚೆನ್ನಾಗಿ ಮಾಡಿಕೊಡಿ ಅಂತ ಕೇಳಿ.
ಚೆನ್ನಾಗಿ ಮಾಡಿಕೊಡಿ.
ಬೆಲೆ ಏರಿಕೆನ ಜನ ಎಲ್ಲ ಕಂಗಾಲಾಗ್ಬಿಟ್ಟಿದ್ದಾರೆ ಇವತ್ತು, ಇನ್ಕ್ಲೂಡಿಂಗ್ ಆಟೋ. ನಾವು ಅಷ್ಟೇ ಒನ್ ಅವರ್ನಾಗ ಕೂತಿದ್ದೀವಿ, ಯಾವ ವ್ಯಾಪಾರ ಇಲ್ಲ.
ಹಾಂ, ಎಲ್ಲ ಫ್ರೀ ಕೊಡ್ತೀವಿ ಫ್ರೀ ಕೊಡ್ತೀವಿ, ಜನಗಳಿಂದ ಕಿತ್ತು ಅವರು ಕೊಡೋದು. ಇವೆಲ್ಲ ಬೇಕಾ ನಮಗೆ?
ಈಗ ಆಟೋದವರಿಗೆ ಸಮಸ್ಯೆ ಅಂತ ಹೇಳಿದ್ರಿ, ಮಹಿಳೆಯರಿಗೆ ಬಸ್ ಫ್ರೀ ಅಂತ ಹೇಳಿ ಕೊಟ್ಟರು.
ಆಟೋದವ್ರಿಗಂತೂ ಸಿಕ್ಕಾಪಟ್ಟೆ ಸಮಸ್ಯೆ. ಹೌದು, ಎಲ್ಲ ಫ್ರೀ.
ಈಗ
ಎಲ್ಲಿ ಏನು ಹಾಲು ರೇಟ್ ಜಾಸ್ತಿ ಮಾಡಿ ಎಲ್ಲಿ ಕೊಡ್ತಾರೆ ಜನಗಳು? ರೈತರಿಗೆ ಎಲ್ಲಿ ಕೊಡ್ತಾರೆ ಇವರು? ಜನಗಳಿಗೆ ಬರೇ ಇದೆಲ್ಲ. ಇಲ್ಲಿ ಫ್ರೀ ಅಂತ ಕೊಡೋದು ಬಸ್ನ ನಮ್ಮ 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 ತಲೆ ಮೇಲೆ ಹಾಕೋದು.
ಅಲ್ಲ ಸರ್, ಈಗ ಮಹಿಳೆಯರಿಗೆ ಬಸ್ ಫ್ರೀ ಅಂತ ಹೇಳಿದರು, ಎಲ್ಲ ಕಡೆ ಓಡಾಡಿ ಅಂತ.
ಹಾಂ, ಹೌದು.
ಈಗ ನೋಡಿದರೆ ಟಿಕೆಟ್ ಮೇಲೆ ಹದಿನೈದು ಪರ್ಸೆಂಟ್ ಜಾಸ್ತಿ ಮಾಡಿದ್ದಾರೆ.
ಇಲ್ಲ, ಹೇಳೋರಿಲ್ಲ ಕೇಳೋರಿಲ್ಲ ಸರ್ಕಾರನ. ಇವ್ರದ್ದೇ ಇವರು ಏನು ಬೇಕಾದ್ರೂ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಅಷ್ಟೇ. ಯಾರು ಕೇಳ್ತಾರೆ ಪಬ್ಲಿಕ್ಕು? ಸ್ಟ್ರೈಕ್ ಮಾಡ್ತಾರೆ, ಮೂರು ದಿನ ಸ್ಟ್ರೈಕ್ ಮಾಡ್ತಾರೆ, ಸುಮ್ಮನೆ ಆಯ್ತಾರೆ ಅಷ್ಟೇ, ಇನ್ನೇನು ಆಗಲ್ಲ ಇದು.
ಏನು ಹೇಳ್ತಾರೆ siddaramaiah ಸರ್ಕಾರಕ್ಕೆ?
siddaramaiah ಸರ್ಕಾರ ಬಂದಮೇಲೆ ದರ್ದಿರ ಹತ್ಕೊಂಡು ಕೂತಿದೆ ಎಲ್ಲರಿಗೂ, ಅದಂತೂ ಸತ್ಯ.
ಜಾಸ್ತಿ ಅಂತ
ಎಲ್ಲ ರೇಟು ಜಾಸ್ತಿ ಮಾಡೋರು ಸರ್, ಯಾವುದು ಕಮ್ಮಿ ಮಾಡಿದ್ದಾರೆ ಹೇಳಿ? ಯಾವುದು ಕಮ್ಮಿ ಮಾಡೋದೇ ಇಲ್ಲ. ನಾವೇನೋ ಹತ್ತು ರೂಪಾಯಿ ಜಾಸ್ತಿ ಮಾಡಿ ಅಂದರೆ ಎಗರಾಡ್ತಾರೆ. ನಮ್ಮನ್ನ ಯಾರು ಕೇಳೋರು? ಆಟೋದವ್ರನ್ನ ಯಾರೂ ಕೇಳಲ್ಲ. ಅವರು ಸಾರ್ ಹಾಲಿನ ರೇಟು ಮಾಡ್ತಾರೆ, ಪೆಟ್ರೋಲ್ ರೇಟು ಮಾಡ್ತಾರೆ. ನಾವು ಹತ್ತು ರೂಪಾಯಿ ಮೀಟ್ರ್ ಕಾಸು ಮಾಡಿದ್ರೆ ಮಾಡಲ್ಲ.
ಸರ್, ಅಧಿಕಾರಕ್ಕೆ ಬಂದ ಕೆಲವೇ ದಿನಗಳಲ್ಲಿ ಪೆಟ್ರೋಲ್ ಡೀಸೆಲ್ ಕೂಡ ರೇಟ್ ಜಾಸ್ತಿ ಮಾಡಿದರು.
ಹೌದು, ಈಗ ಏನಾಗಿದೆ ಅಂದರೆ ಹಾಲು ಕುಡಿಯೋ ಬದಲು ಆಲ್ಕೋಹಾಲೇ ಕುಡಿತಾರೆ ಜನ, ಹಂಗಾಗಿದೆ.
ಹಾಲಿಂದ ಹಿಡಿದು ಎಣ್ಣೆ ರೇಟ್ ಜಾಸ್ತಿ ಆಗಿದೆ. ಹಾಗೆ ಹೇಳ್ತೀರಿ.
ಹೌದು,
ಈ ಹಾಲು ಆಲ್ಕೋಹಾಲ್ ರೇಟಿಗೆ ಹಾಲು ಸಿಗ್ತದಾ ಅಥವಾ ಹಾಲಿನ ರೇಟಿಗೆ ಆಲ್ಕೋಹಾಲ್ ಸಿಗ್ತದಾ?
ಸಿಕ್ಕುತ್ತೆ ಆಲ್ಕೋಹಾಲ್ ರೇಟ್ಗೆ ಆಲ್ಕೋಹಾಲ್ ಕುಡಿಬೋದು ಇವಾಗ. ಹಾಲು ಕುಡಿಯೋಕ್ಕಾಗಲ್ಲ ಮಕ್ಕಳು ಜನ.
ಹಾಗೆ ಹೇಳ್ತೀರಿ.
ಹೌದು, ಮಕ್ಳುಗಳ್ಗೆ ಆಲ್ಕೋಹಾಲೇ ಕುಡಿಬೇಕಷ್ಟೇ ಇವಾಗ.
ಏನು ಹೇಳ್ತೀರಿ ದುಬಾರಿ ಸರ್ಕಾರದ ಬಗ್ಗೆ?
ದುಬಾರಿ ಸರ್ಕಾರದ ಬಗ್ಗೆ ನಾವು ಅದನ್ನ ಇನ್ಸಲ್ಟ್ ಮಾಡ್ತೀವಿ. ಸರ್ಕಾರ ನಮಗೆ ಬೇಕಾಗಿಲ್ಲ ಈ ಸರ್ಕಾರ.
ಬೇಕಾಗಿಲ್ಲ ಅಂತ ಹೇಳ್ತೀರಿ. siddaramaiah ಅವ್ರ ಬಗ್ಗೆ?
siddaramaiah ಬಗ್ಗೆ ಏನು ಒಳ್ಳೆ ಕೆಲಸ ಮಾಡಲ್ಲ ಇವರು. ಯಾವುದು ಒಂದು ರೂಪಾಯಿ ಒಳ್ಳೆ ಕೆಲಸ ಆಗಿಲ್ಲ. ಒಂದು ರೋಡಾಗಲಿ ಎಲ್ಲ ರೋಡು ಕಿತ್ತಾಗಿದೆ ಇವತ್ತು, ಒಂದು ರೋಡ್ ಮುಚ್ತಾ ಇಲ್ಲ.
ಟಿವಿ ವಿಕ್ರಮ, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.